Hello, welcome back to the my channel. ಇವತ್ತಿನ ವಿಡಿಯೋದಲ್ಲಿ ನಾನು ಆಫೀಸಿಗೆ ಹೋಗೋರಿಗೆ ಹಾಗೆ ಶಾಲೆಗೆ ಹೋಗುವಂತಹ ಮಕ್ಕಳಿರೋ ಮನೆಯಲ್ಲಿ ಈ ರೀತಿಯಾಗಿರುವಂಥ ರೊಟ್ಟಿನ ಮಾಡಿ ರಾತ್ರಿಯೇ ಇಟ್ಕೊಂಡ್ಬಿಟ್ರೆ ನಮಗೆ ಬೆಳಗ್ಗೆ ಈಸಿ ಆಗುತ್ತೆ. ಹಾಗೆ ಇದನ್ನು ನಾವು ಫ್ರಿಜ್ನಲ್ಲಿ ಎರಡರಿಂದ ಮೂರು ದಿನ ಸ್ಟೋರ್ ಮಾಡಿ ಕೂಡ ಇಟ್ಕೊಬೋದು. ಹಸಿಯಾಗಿರುವಂತಹದನ್ನೇ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಮಗೆ ಸ್ಕೂಲಿಗೆ ಅಥವಾ ಆಫೀಸಿಗೆ ಹೋಗೋ ಟೈಮ್ನಲ್ಲಿ ಇದನ್ನು ಸುಟ್ಕೊಂಡು ತಗೊಂಡು ಹೋಗ್ಬೋದು. ಹಾಗೆ ಈ ರೊಟ್ಟಿ ಕೂಡ ತುಂಬ ಸಾಫ್ಟಾಗಿ ಬರುತ್ತೆ. ಇದು ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಪರ್ಫೆಕ್ಟಾಗಿರುವಂತಹ ಮೆಥಡ್ನಲ್ಲೇ ತೋರಿಸ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ವೀಡಿಯೋನ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂತ ಆದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗಳಿಗೆ ಇದನ್ನು ಶೇರ್ ಮಾಡಿ. ಬನ್ನಿ ಹಾಗಿದ್ರೆ ಇವಾಗ ವೀಡಿಯೋನ ಶುರು ಮಾಡೋಣ. ಮೊದಲಿಗೆ ಇಲ್ಲಿ ನಾನು ಒಂದು ದಪ್ಪ ತಳದ ಪಾತ್ರೆನ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಲೋಟ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಸೇರಿಸ್ಕೊಳ್ಳೋಣ. ಕೊಬ್ಬರಿ ಎಣ್ಣೆ ಇಲ್ಲ ಅಂತಂದರೆ ಯಾವುದೇ ನೀವು ಅಡುಗೆ ಎಣ್ಣೆನ ಬಳಸ್ಕೊಬೋದು. ಇದನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದು ಕುದಿ ಬರೋದಕ್ಕೆ ಶುರು ಆದಾಗ ನಾವು ಒಂದು ಲೋಟ ನೀರು ತೊಗೊಂಡ್ವಲ್ಲ, ಅದೇ ಲೋಟದಲ್ಲಿ ಒಂದು ಲೋಟ ಆಗುವಷ್ಟು ಹಿಟ್ಟನ್ನು ತೊಗೊಬೇಕು, ಅಕ್ಕಿ ಹಿಟ್ಟನ್ನು ತೊಗೊಬೇಕು. ಅಕ್ಕಿ ಹಿಟ್ಟನ್ನು ಹಾಕಿದ್ರ ಮೇಲೆ ನಾವು ಮಿಕ್ಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇದನ್ನು ಇದೇ ರೀತಿಯಾಗಿ ಹೀಗೆ ಮುಚ್ಚಳನ ಮುಚ್ಚಿಬಿಟ್ಟು ಒಂದೆರಡು ನಿಮಿಷ ಬಿಡಿ. ನಂತರ ಆ ನೀರೆಲ್ಲ ಮೇಲೆ ಬರೋದಕ್ಕೆ ಶುರು ಆಗಿರುತ್ತೆ. ಇವಾಗ ಮುಚ್ಚಳನ ತೆಗೆದ್ಬಿಟ್ಟು ಚೆನ್ನಾಗಿ ಇದನ್ನು ಇವಾಗ ಚೆನ್ನಾಗಿ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ತಾ ಇರಬೇಕು. ನಾವು ಮುಚ್ಚಳನ ಮುಚ್ಚಬೇಕಾದ್ರೂ ಕೂಡ ಫ್ಲೇಮ್ನ ಲೋ ಮಾಡೇ ಇಟ್ಕೊಬೇಕಾಗತ್ತೆ. ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದ್ರ ಮೇಲೆ ಇವಾಗ ಹಿಟ್ಟನ್ನು ತೆಗೆದು ಕೆಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಹಿಟ್ಟನ್ನು ಕೈಗೆ ಹಚ್ಕೊಂಡು ಈ ರೀತಿಯಾಗಿ ನಾದ್ಕೊಬೇಕಾಗತ್ತೆ. ನಾನು ನಾದಬೇಕಾದ್ರೆ ಸ್ವಲ್ಪ ಬಿಸಿನೇ ಇತ್ತು ಹಿಟ್ಟು. ನೀವು ಒಂದು ಸ್ವಲ್ಪ ಉಗುರು ಬೆಚ್ಚ ಇರಬೇಕಾದ್ರೆ ನಾದ್ಕೊಳ್ಳಿ, ಅಥವಾ ನಿಮಗೆ ಅಭ್ಯಾಸ ಇದೆ ಅಂತಾದರೆ ಬಿಸಿ ಇರಬೇಕಾದ್ರೆ ಬೇಕಾದರೂ ನೀವು ನಾದ್ಕೊಬೋದು. ಈ ರೀತಿಯಾಗಿ ಚೆನ್ನಾಗಿ ನಾದಬೇಕು. ನಾದಬೇಕಾದ್ರೆ ಎಲ್ಲಾದರೂ ಕೈಗೆ ಹಿಟ್ಟು ತಾಗ್ತಾ ಇದೆ ಅಂತಾದರೆ ನೀವು ಹಿಟ್ಟನ್ನ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ ಹಿಟ್ಟಿಗೆ, ಇಲ್ಲ ಅಂತಂದರೆ ಮತ್ತೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ನೀವು ಇದು ಮಾಡ್ಕೊಬೋದು. ಇವಾಗ ಚೆನ್ನಾಗಿ ಎಲ್ಲೂ ಬಿರ್ಕ್ ಇಲ್ಲದೆ ಇರುವಂಗೆ, ಅಂದರೆ ಬಿರಿ ಬಿಡದೆ ಇರುವ ಹಾಗೆ ರೌಂಡಾಗಿ ಉಂಡೆನ ಮಾಡ್ಕೊಂಬಿಟ್ಟು ಇದನ್ನು ಹಿಟ್ಟಿಗೆ ಹತ್ಕೊಬೇಕಾಗತ್ತೆ. ಹಿಟ್ಟಿಗೆ ಈ ರೀತಿಯಾಗಿ ಮುಳುಗಿಸ್ಕೊಂಡು ನೆಕ್ಸ್ಟು ಇದನ್ನು ತಕ್ಕೊಂಬಿಟ್ಟು ನಾನು ತೋರಿಸ್ತಾ ಇದ್ದೀನಲ್ಲ ಈ ರೀತಿಯಾಗಿ ಮಾಡ್ಕೊಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ಇದು ತುಂಬಾ ಸುತ್ತ ಒಡೆದು ಹೋಗುತ್ತಲ್ವ, ಆ ರೀತಿಯಾಗಿ ತುಂಬಾ ಒಡೆದು ಹೋಗೋದು ಕಮ್ಮಿ ಆಗುತ್ತೆ. ಈ ರೀತಿಯಾಗಿ ನಾನು ಎಲ್ಲ ಗುಳಿಗೆಗಳನ್ನು ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲ ರೊಟ್ಟಿಗಳನ್ನು ಕೂಡ ನಾವು ಲಟ್ಸ್ಕೊಬೇಕಾಗತ್ತೆ. ನನಗೆ ಅಷ್ಟೊಂದು ರೌಂಡಾಗಿ ರೊಟ್ಟಿ ಆಗಲಿ ಚಪಾತಿ ಆಗಲಿ ಲಟ್ಸೋದಕ್ಕೆ ಬರೋದಿಲ್ಲ. ನಾನು ಲಟ್ಸುವಂತಹ ರೊಟ್ಟಿನ ನೋಡಿಬಿಟ್ಟು ನಗಾಡಬೇಡಿ ನೀವು. ಆದರೆ ರೊಟ್ಟಿ ಶೇಪ್ ಹೇಗೆ ಬರಲಿ, ಆದರೆ ರೊಟ್ಟಿ ಮಾತ್ರ ತುಂಬ ಸಾಫ್ಟಾಗಿ ಬರುತ್ತೆ. ಈ ರೀತಿಯಾಗಿ ಒಂದು ಸಲ ಟ್ರೈ ಮಾಡಿ ನೋಡಿ. ನಾವೆಲ್ಲ ಇದೇ ರೀತಿಯಾಗಿ ರೊಟ್ಟಿನ ಮಾಡೋದು. ಹೀಗೆ ಇವಾಗ ಎರಡು ಸೈಡ್ನಲ್ಲೂ ರೊಟ್ಟಿಗೆ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊತ ಎರಡು ಸೈಡ್ನಲ್ಲೂ ಆ ಕಡೆ ಈ ಕಡೆ ಮಗ್ಚ್ಕೊಳ್ತಾ ಮಗ್ಚ್ಕೊಳ್ತಾ ನೀವು ರೊಟ್ಟಿನ ಲಟ್ಟಿಸ್ಕೊಳ್ಳಿ.
ನನಗೆ ರೊಟ್ಟಿ ರೌಂಡಾಗಿ ಲಟ್ಸೋದಕ್ಕೆ ಬರೋದಿಲ್ಲ, ಅದಕ್ಕೋಸ್ಕರ ನಾನು ಫಸ್ಟಿಗೆ ಒಂದೆರಡು ರೊಟ್ಟಿ ನಿಮಗೆ ತೋರ್ಸೋದಕ್ಕೋಸ್ಕರ ನಾನು ಲಟ್ಟಿಸ್ಕೊಂಡೆ. ಉಳಿದಿದ್ದೆಲ್ಲ ಆಮೇಲೆ ನಮ್ಮ ಅತ್ತೆನೇ ಲಟ್ಸ್ಕೊಟ್ರು ನನಗೆ. ನನಗೆ ಅದೆಷ್ಟೇ ರೊಟ್ಟಿ ಅಥವಾ ಚಪಾತಿ ಲಟ್ಟಿಸ್ಲಿ ಅದು ರೌಂಡಾಗೇ ಬರೋದಿಲ್ಲ. ಆದರೆ ಕೊನೆಯದಲ್ಲಿ ಒಂದೆರಡು ರೊಟ್ಟಿ ಅಥವಾ ಚಪಾತಿ ಇದೆ ಅನ್ನೋ ಟೈಮ್ನಲ್ಲಿ ಅದು ರೌಂಡಾಗಿ ಬರುತ್ತೆ. ನಂಗೆ ಅದೇ ಆಶ್ಚರ್ಯ ಅನ್ಸೋದು. ಅಟ್ಲೀಸ್ಟ್ ಕೊನೆಗಾದರೆ ರೌಂಡಾಗಿ ಬರುತ್ತಲ್ಲ ಅನ್ನೋದೊಂದೇ ಖುಷಿ. ಅದೇನೇ ಇರಲಿ, ಇವಾಗ ಎಲ್ಲ ರೊಟ್ಟಿಗಳನ್ನು ನಾನು ಇದೇ ರೀತಿಯಾಗಿ ಲಟ್ಟಿಸಿ ಇಟ್ಕೊಳ್ತಾ ಇದ್ದೀನಿ. ಈಗ ಎಲ್ಲ ರೊಟ್ಟಿಗಳನ್ನು ಕೂಡ ಲಟ್ಟಿಸಿ ಆಗಿದೆ. ಇವಾಗ ಒಂದು ಪ್ಲೇಟ್ನ ತೊಗೊಂಡಿದ್ದೀನಿ. ನೀವು ಪ್ಲೇಟ್ನ ಬದಲಿಗೆ ಬಾಕ್ಸನ್ನು ಕೂಡ ತೊಗೊಬೋದು. ಬಾಕ್ಸ್ ಆದರೆ ತುಂಬ ಒಳ್ಳೆಯದಾಗತ್ತೆ, ದೊಡ್ಡ ಬಾಕ್ಸ್ ಇದ್ದರೆ ತುಂಬ ಒಳ್ಳೆಯದು. ಇವಾಗ ಇದ್ರ ಮೇಲೆ ಒಂದು ಪೇಪರ್ನ ಹಾಕ್ಕೊಳ್ತಾ ಇದ್ದೀವಿ. ನೀವು ಬಾಕ್ಸ್ ತೊಗೊಂಡ್ರೆ ಬಾಕ್ಸಿಗೆ ಕೂಡ ಇದೇ ರೀತಿಯಾಗಿ ಪೇಪರ್ನ ಹಾಕ್ಕೊಂಡು ಒಂದೊಂದೇ ರೊಟ್ಟಿ ಇದ್ರ ಮೇಲೆ ಹಾಕ್ಕೊಳ್ಳಿ. ನಿಮಗೆ ಎಲ್ಲಾದರೂ ಭಯ ಅನಿಸಿದರೆ ಸ್ವಲ್ಪ ಸ್ವಲ್ಪ ಬೇಕಾದರೆ ಹುಡಿ ಹಿಟ್ಟನ್ನ ಹಾಕ್ಕೊಂಡು ಕೂಡ ಇದು ಮಾಡ್ಕೊಬೋದು. ಇವಾಗ ಮೇಲ್ಗಡೆಯಿಂದ ಅದೇ ರೀತಿ ಮತ್ತೆ ಇದಕ್ಕೆ ಪೇಪರ್ನ ಕ್ಲೋಸ್ ಮಾಡಬೇಕಾಗತ್ತೆ. ಯಾವುದೇ ರೀತಿಯಾಗಿ ಗಾಳಿ ಆಡಬಾರ್ದು, ಆ ರೀತಿಯಾಗಿ ನೀವು ಇದನ್ನು ಕ್ಲೋಸ್ ಮಾಡಿ ಇಡಬೇಕಾಗತ್ತೆ. ನಿಮಗೆ ಬೆಸ್ಟ್ ಅಂದರೆ ಬಾಕ್ಸ್ನ ತೊಗೊಳ್ಳಿ. ಇದೇ ರೀತಿಯಾಗಿ ಅಂದರೆ ನಾನು ರೊಟ್ಟಿ ಗಾಳಿ ಹೋಗದೆ ಇರೋ ಹಾಗೆ ಎಲ್ಲ ಕಡೆ ಪ್ಯಾಕ್ ಮಾಡಿದ್ದೀನಿ. ನೀವು ಇದೇ ರೀತಿಯಾಗಿ ಪ್ಯಾಕ್ ಮಾಡ್ತೀರಾ ಅಂತಾದರೆ ಓಕೆ, ಇದೇ ರೀತಿಯಲ್ಲಿ ಪ್ಯಾಕ್ ಮಾಡ್ಬೋದು. ಈಗ ಇದಕ್ಕೆ ನಾನು ಮತ್ತೆ ಮೇಲ್ಗಡೆಯಿಂದ ಕ್ಲೋಸ್ ಮಾಡೋದಕ್ಕೋಸ್ಕರ ಒಂದು ಪ್ಲೇಟ್ನ ಹಾಕಿ ಇದನ್ನು ಫ್ರಿಜ್ನಲ್ಲಿ ಇಡ್ತಾಯಿದ್ದೀನಿ. ಇದನ್ನು ನೀವು ಎರಡರಿಂದ ಮೂರು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಬೋದು. ಇವಾಗ ಮಾರನೇ ದಿನ ಬೆಳಗ್ಗೆ ನಾನು ತವಾನ ಬಿಸಿ ಮಾಡೋದಕ್ಕೆ ಇಟ್ಕೊಂಡು ಇವಾಗ ರೊಟ್ಟಿಗಳನ್ನು ಸುಟ್ಕೊಳ್ತಾ ಇದ್ದೀವಿ. ರೊಟ್ಟಿ ಎರಡು ಸೈಡ್ನಲ್ಲಿ ಕೆಂಪಗಾಗೋವರೆಗೂ ಸುಟ್ಕೊಬೇಕಾಗತ್ತೆ. ನೋಡ್ಬೋದು ಈ ರೊಟ್ಟಿ ಎಷ್ಟು ಉಬ್ಬಿ ಬರ್ತಾ ಇದೆ ಅನ್ನೋದನ್ನು ನೀವೇ ನೋಡ್ಕೊಬೋದು. ನಿಜಕ್ಕೂ ಅದು ಎಷ್ಟು ಸಾಫ್ಟ್ ಆಗುತ್ತೆ ಗೊತ್ತಾ, ಬಾಯಲ್ಲಿಟ್ಟರೆ ಹಾಗೇ ಕರ್ಗೋಗ್ತಿರತ್ತೆ, ಅಷ್ಟು ಚೆನ್ನಾಗಾಗತ್ತೆ ರೊಟ್ಟಿ. ನಾನು ಹೋಗ್ತಾ ಹೋಗ್ತಾ ತೋರಿಸ್ತೀನಿ ನೋಡಿ ಎಷ್ಟೆಲ್ಲ ಸಾಫ್ಟ್ ಆಗಿದೆ ಅನ್ನೋದು ರೊಟ್ಟಿನ ನೋಡ್ಬೋದು. ಇಲ್ಲಿ ನೋಡಿ ಎಷ್ಟು ಸಾಫ್ಟ್ ಆಗಿದೆ. ಈ ರೀತಿಯಾಗಿ ಮಡಚಿದ್ರೂ ಕೂಡ ಇದು ಮುರಿಯೋದಿಲ್ಲ. ನೀವು ಇದೇ ರೀತಿಯಾಗಿ ಬೆಳಗ್ಗೆ ಅಲ್ಲ ನಾಳೆ ಬೆಳಗ್ಗೆ ಇಟ್ಕೊಂಡು ತಿಂದರೂ ಕೂಡ ಇದೇ ರೀತಿ ಇಷ್ಟೇ ಸಾಫ್ಟಾಗೇ ಇರುತ್ತೆ ಈ ರೊಟ್ಟಿ, ಯಾವುದೇ ರೀತಿಯಾಗಿ ಗಟ್ಟಿ ಆಗೋದಿಲ್ಲ. ಇದು ನಿಜವಾಗ್ಲೂ ಪರ್ಫೆಕ್ಟ್ ಮೆಥಡಲ್ಲಿ ನಾವು ಮಾಡಿ ತೋರಿಸಿದ್ದೀವಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಿ ನೋಡಿ ಒಂದು ಸಲ. ನೀವು ಟ್ರೈ ಮಾಡಿದ್ರ ಮೇಲೆ ನಿಮಗೆ ಅನಿಸುತ್ತೆ ಎಷ್ಟು ಸಾಫ್ಟಾಗಿ ಬರುತ್ತೆ ಅಂತ. ನೋಡಿ ರೊಟ್ಟಿ ಎಷ್ಟು ಚೆನ್ನಾಗಿ ಫುಲ್ಕಾ ಥರ ಕೂಡ ಉಬ್ತಾ ಇದೆ. ಯಾರಾದರೂ ಆಫೀಸಿಗೆ ಅಥವಾ ಸ್ಕೂಲ್ ಮಕ್ಕಳಿಗೆ ಬೆಳಗ್ಗೆ ಲಂಚ್ ಬಾಕ್ಸಿಗೆ ಕೊಟ್ಟು ಕಳಿಸ್ಬೇಕು ಅಂತ ಆದರೆ ಈ ರೀತಿಯಾಗಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನನಗೆ ಖುಷಿಯಾಗತ್ತೆ ನಿಮ್ಮ ಕಮೆಂಟ್ಸನ್ನೆಲ್ಲ ಓದ್ತಾ ಇದ್ದರೆ, ನಂಗೆ ನಿಜಕ್ಕೂ ತುಂಬ ಖುಷಿಯಾಗತ್ತೆ. ಏನೋ ಒಂಥರ ಹತ್ತಿರದವರು ಮಾತಾಡಿದಾಗ ಹೇಗೆ ಅನಿಸುತ್ತೆ ಅದೇ ರೀತಿಯಾಗಿ ಅನಿಸುತ್ತೆ ನಿಮ್ಮ ಕಮೆಂಟ್ನೆಲ್ಲ ಓದ್ತಾ ಇದ್ದರೆ. ಇವತ್ತಿನ ವೀಡಿಯೋನ ನಾನು ಮುಗಿಸ್ತಾ ಇದ್ದೀನಿ. Love you all, bye bye. ಮತ್ತೆ ಯಾವುದಾದ್ರೂ ಹೊಸ ವೀಡಿಯೋದಲ್ಲಿ ಸಿಗೋಣ.